Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳೆಲ್ಲ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಬನ್ನಿ ಕಥೆಯ ಮುಂದುವರಿದ ಭಾಗ ನೋಡೋಣ. ಎಪಿಸೋಡ್ 16. ಅಗಸ್ತ್ಯ, ಅವಳೆಲ್ಲಿ ಮನೇಲಿ ಕಾಣ್ತಿಲ್ಲ ಎಂದ. ಸ್ವರ್ಣ, ಓ ಅದಾ ನಿನ್ನ ಕೋಪಕ್ಕೆ ಕಾರಣ ಎಂದು ನಕ್ಕು, ಅದು ಅವಳ ಫ್ರೆಂಡ್ ಬಂದಿದ್ದಾಳಂತೆ, ಹಾಗಾಗಿ ಹೋಗಿ ಬರ್ತೀನಿ ಅಂದ್ಲು ಎಂದರು. ಅಗಸ್ತ್ಯ, ಅವಳಿಗೆ ಈ ಊರಿನ ಪರಿಚಯನೇ ಇಲ್ಲ, ಅದೇಗೆ ಹೋಗೋಗ್ಬಿಟ್ರಿ ಎಂದ ತುಸು ಗಡ್ಸು ಧ್ವನಿಲಿ. ಸ್ವರ್ಣ, ನಾನು ಕೇಳಿದ್ದಕ್ಕೆ ನಿಮ್ಮ ಮಗ ಇದ್ದಾರಲ್ಲ ಅವರನ್ನು ಕೇಳ್ತೀನಿ ಅಂದು ಹೋದ್ಲು, ಬರ್ತಾಳೆ ಬಿಡು ಎಂದರು. ಮುಂದೆ ತನ್ನ ತಾಯಿ ಮಾತು ಕೇಳಿದ ಅಗಸ್ತ್ಯ, ಹೋ ಮೇಡಮ್ ಅವರು ಮಾಮ್ ಹತ್ರ ಚೆನ್ನಾಗೇ ಕಾಗೆ ಹಾರಿಸಿದ್ದಾರೆ ಎಂದು ಯೋಚಿಸಿ, ಅವಳ ನಂಬರ್ ಕೊಡು ಮಾಮ್, ಇಲ್ಲಿಗೆ ಟ್ಯಾಕ್ಸಿ ಸಿಗೋದು ಕಡಿಮೆ, ಅಟ್ಲೀಸ್ಟ್ ಕಾಲ್ ಮಾಡ್ತೀನಿ ಎಂದ. ಸ್ವರ್ಣ ಅವರಿಗೂ ಬೇಕಾಗಿದ್ದು ಅದೇ ಅಲ್ವಾ, ಗಂಡ ಹೆಂಡತಿ ಒಬ್ಬರ ಕಷ್ಟದಲ್ಲಿ ಒಬ್ಬರು ನಿಲ್ಲಬೇಕು, ಕಾಳಜಿ ಮಾಡಬೇಕು ಎನ್ನೋದು. ಈಗ ಅಂಥ ಒಂದು ಚಾನ್ಸ್ ಸಿಕ್ಕಿದೆ, ಅದನ್ನು ತಪ್ಪಿಸ್ತಾರಾ ಎಂದು ಇಂದು ಫೋನ್ ನಂಬರ್ನ ಅಗಸ್ತ್ಯನಿಗೆ ಕೊಡ್ತಾರೆ. ಅಗಸ್ತ್ಯ ಅವಳ ಫೋನ್ ನಂಬರ್ ಪಡೆದು, ಓ ಫ್ಯಾನ್ಸಿ ನಂಬರ್ ಬೇರೆ ಎಂದುಕೊಂಡು ಏನೋ ಯೋಚಿಸುತ್ತಾ, ಮಾಮ್ ಸ್ವಲ್ಪ ಹೊರಗೋಗಿ ಬರ್ತೀನಿ ಎಂದು ಸೀದಾ ರೆಡಿಯಾಗಿ ಎಂದಿನಂತೆ ಫಾರ್ಮಲ್ ಹಾಕದೆ ಜೀನ್ಸ್ ಪ್ಯಾಂಟ್ ಟೀ ಶರ್ಟ್ ಹಾಕಿ ಹೊರಗೋಗ್ತಾನೆ. 5 ಮಿನಿಟ್ಸ್ ಬ್ಯಾಕ್ ಏರ್ಪೋರ್ಟ್ನಲ್ಲಿ ಇದ್ದ ಒಬ್ಬರ ಸಹಾಯದಿಂದ ಇಂದು ರಿಟರ್ನ್ ಟಿಕೆಟ್ ಬುಕ್ ಆಗಿರೋದು ಮೆಸೇಜ್ ಬಂದಿತ್ತು. ಅದಕ್ಕೆ ಆ ಮೆಸೇಜ್ ನೋಡಿದ ತಕ್ಷಣ ಮನೆಯಿಂದ ಹೊರಟಿದ್ದ ಅಗಸ್ತ್ಯ ಟ್ರಾಫಿಕ್ ಎಲ್ಲ ದಾಟಿ ಸಮಯ ನೋಡಿದಾಗ ಇಂದು ಇನ್ನೇನು ಏರ್ಪೋರ್ಟ್ಗೆ ರೀಚ್ ಆಗೋದ್ರಲ್ಲಿ ಇದ್ಲು. ಬೇಗ ಬೇಗ ಕಾರ್ ಡ್ರೈವ್ ಮಾಡ್ತಾ ಏರ್ಪೋರ್ಟ್ಗೆ ಇನ್ ಟೈಮ್ಗೆ ರೀಚ್ ಆದ ಹುಡುಗ. ಅತ್ತ ಇದ್ಯಾವ ಥರ ಹರಿವಿರದ ಇಂದು ಫ್ಲೈಟ್ ಇಳಿದು ಹೊರಗೆ ಬಂದು ಅವಳ ಕಣ್ಣು ಇನ್ಯಾರನ್ನೋ ಹುಡುಕುವಾಗ ಅವಳ ಮುಂದೆ ಕಾರ್ ಬಂದು ಜರ್ರೆಂದು ಬಂದು ನಿಂತಿತು. ಆ ಕಾರ್ ನೋಡೆ ತುಸು ಎದರಿದ ಹುಡುಗಿ ವಿಂಡೋ ಕೆಳಗಿಳಿಸಿದ ತಕ್ಷಣ ಇಂದು ಮೈಯಲ್ಲಿ ಲೈಟಾಗಿ ಬೆವರು ಇಳಿಯೋಕೆ ಶುರುವಾಯಿತು. ಹಾಗೆ ಅವಳ ಕಣ್ಣು ಅವಳಿಗಾಗಿ ಕಾದಿದ್ದ ಹುಡುಗಿ ಕಾರ್ ಕಡೆ ಹೋಯಿತು. ಇನ್ನೇನು ಮೇಡಮ್ ಎಂದು ಕರೆಯೋದು ನೋಡಿ ಇಂದು ತನ್ನ ಹಣೆ ತೀಡುತ್ತಾ ಕುತ್ತಿಗೆ ಸೈಡ್ಗೆ ತಿರುಗಿಸಿ ತನ್ನ ಕೂದಲ ಮರೆಯಲ್ಲೇ ಕೈಯಲ್ಲೇ ಹೋಗು ಎನ್ನುವಂತೆ ಸನ್ನೆ ಮಾಡಿ ಕಾಲ್ ಮಾಡ್ತೀನಿ ಎಂದು ಕೈ ಸನ್ನೆಯಲ್ಲೇ ತೋರಿಸಿದ್ಲು. ಆ ಹುಡುಗಿ ಅದನ್ನು ಅರಿತು ಅಲ್ಲೇ ನಿಂತರೆ ಇಂದು ಇನ್ನೂ ಕಾರ್ ಹತ್ತುತ್ತಿಲ್ಲವಲ್ಲ ಎಂದು, ಏ ಬೇಗ ಹತ್ತು, ಹಿಂದೆ ಟ್ರಾಫಿಕ್ ಜಾಮ್ ಆಗತ್ತೆ ಎಂದ ಅಗಸ್ತ್ಯ ತುಸು ರಫ್ ಆಗಿ. ತಕ್ಷಣ ಇಂದು ಮರು ಮಾತಾಡದೆ ಅವನ ಕಾರ್ ಹಿಂದಿನ ಡೋರ್ ತೆಗೆಯೋಕೆ ಕೈ ಹಾಕಿದ ಹುಡುಗಿ ಮುಖಕ್ಕೆ ಬಡಿಯುವಂತೆ ಮುಂದಿನ ಡೋರು ಓಪನ್ ಮಾಡಿದ್ದ.
ಇಂದು ಒಣಗುವ ತನ್ನ ಗಂಟಲು ಸರಿ ಮಾಡಿಕೊಂಡು ಮುಂದೆ ಬಂದು ಕೂತ ತಕ್ಷಣ ಅಗಸ್ತ್ಯನ ಕಾರ್ ಸ್ಪೀಡ್ ಆಗಿ ಹೊಟ್ಟಿತು. ಹಂಪ್ಸ್, ಹಳ್ಳ, ದಿಣ್ಣೆ ನೋಡದೆ ಓಡಿಸೋದು ನೋಡಿನೇ ಇವನಿಗೆ ನಾನು ಬೆಂಗಳೂರಿಗೆ ಹೋಗಿರೋ ವಿಷಯ ಗೊತ್ತಾಗಿದೆ ಎಂದು ತಿಳ್ಕೊಂಡ ಇಂದು ಮಾತಾಡಬೇಕು ಅಂತ ಅವನ ಕಡೆ ತಿರುಗಿ ನೋಡಿದ್ಲು. ಅಗಸ್ತ್ಯನ ಮುಖದಲ್ಲಿ ಇದ್ದ ಕೋಪ ನೋಡಿನೇ ಜೋರಾದ ಉಸಿರು ಬಿಟ್ಟು, ಅತ್ತೆಗೆ ಎಲ್ಲಿ ಗೊತ್ತಾಗುತ್ತೋ, ಸುಳ್ಳು ಹೇಳಿ ಹೋಗಿದ್ದೀನಿ ಅಂತ ಬೇಜಾರಾಗ್ತಾರೇನೋ ಎಂದು ಅವಳಲ್ಲೇ ತುಂಬ ಪ್ರಶ್ನೆ ಮಾಡಿಕೊಂಡು ಜೀವನ ಕೈಯಲ್ಲಿ ಹಿಡಿದ ರೀತಿ ಕೂತಿದ್ಲು. ಅಗಸ್ತ್ಯ ಮನದಲ್ಲೇ ಯಾಕೆ ಹೋಗಿದ್ಲು ಇವಳು, ಇವಳೇನಾದರೂ ಇವರ ತವರಿನವರನ್ನ ನೋಡೋಕೆ ತಾವರೆಕೆರೆಗೆ ಹೋಗಿದ್ಲಾ, ಅದಕ್ಕೆ ಸುಳ್ಳು ಯಾಕೆ ಹೇಳಿ ಹೋಗ್ಬೇಕಿತ್ತು, ಮನೇಲಿ ನಿಜಾನೇ ಹೇಳಿದ್ರೆ ನಾವೇ ಕಳಿಸ್ಕೊಡ್ತಿದ್ದೋ ಎಂದು ಒಮ್ಮೆ ಅವಳ ಕಡೆ ತಿರುಗಿ ನೋಡ್ದ. ಅವಳು AC ಕಾರ್ನಲ್ಲೂ ಬೆವರದು ನೋಡಿ ಅಲ್ಲೇ ಇದ್ದ ವಾಟರ್ ಬಾಟಲ್ ತೆಗೆದು ತಗೋ ಕುಡಿ ಎಂದ. ಇಂದು ಯಾವುದೋ ಯೋಚನೆಯಲ್ಲಿ ಕೂತಿದ್ದವಳು ಅವನ ಕಂಚಿನ ಕಂಠಕ್ಕೆ ಬೆಚ್ಚದಂತೆ ಅವನ ಕೈಯಲ್ಲಿದ್ದ ಬಾಟಲ್ ತಗೊಂಡು ಅರ್ಧ ನೀರು ಕುಡಿದು ಒಣಗುತ್ತಿದ್ದ ಗಂಟಲನ್ನು ಆದಷ್ಟು ಸರಿ ಮಾಡಿಕೊಂಡ್ಳು. ಕಾರಲ್ಲಿ ಕೂತಿದ್ದ ಇಂದು ಪ್ರತಿ ಕ್ಷಣನೂ ಈಗ ಕೇಳ್ತಾರಾ ಯಾಕೆ ಹೋಗಿದ್ದೆ ಅಂತ, ಈಗ ಕೇಳ್ತಾರಾ ಎಂದು ಯೋಚಿಸೋ ಹುಡುಗಿ ಆಲೋಚನೆಗೆ ವಿರುದ್ಧವಾಗಿ ಅಗಸ್ತ್ಯ ಏನೂ ಕೇಳಿಲ್ಲ. ಸೀದಾ ಮನೆ ಮುಂದೆ ಕಾರ್ ನಿಲ್ಲಿಸ್ದ. ಇಂದು ತಲೆ ತಗ್ಸಿ ಒಂದು ನಿಮಿಷ ಕೂತೇ ಇದ್ಲು. ಅಗಸ್ತ್ಯ ಗಡಸು ಧ್ವನಿಲಿ ಇಳಿ ಎಂದ. ಇಂದು ಬೆಚ್ಚಿದ ರೀತಿ ಕಾರ್ನಿಂದ ಕೆಳಗಿಳಿದು ಸಣ್ಣ ನಡುಗೆಯಲ್ಲೇ ತಲೆ ತಗ್ಸಿ ಬರ್ತಿದ್ಲು. ಅಗಸ್ತ್ಯ ಮುಂದೆ ಹೋಗುತ್ತಿದ್ದವನು ಒಮ್ಮೆ ಹಿಂದೆ ತಿರುಗಿ ಅವಳು ನಿಧಾನಕ್ಕೆ ನಡ್ಕೊಂಡು ಬರೋದು ನೋಡಿ ವಾಪಸ್ ಬಂದು ಅವಳ ಮುಂದೆ ನಿಂತ. ಇಂದು ಯಾಕಿನ್ನು ಏನು ಕೇಳ್ತಿಲ್ಲ ಎಂದು ಯೋಚಿಸುತ್ತಾ ಹೋಗುತ್ತಿದ್ದವಳಿಗೆ ಎದುರಾಗಿ ಸಿಕ್ಕಿದ್ದ ಅಗಸ್ತ್ಯ ಅವನ ಎದೆಗೆ ಡ್ಯಾಶ್ ಹೊಡೆದಿದ್ದು ನೋಡಿ ತಲೆ ಎತ್ತಿ ಸಾರಿ ಎಂದು ತೊದಲುತ್ತಾ ಹೇಳಿ ಅವನ ಮುಖ ನೋಡೋ ಧೈರ್ಯ ಮಾಡದೆ ಮತ್ತೆ ತಲೆ ಬಗ್ಗಿಸಿದ್ಲು. ಹುಬ್ಬ ಬೆಸೆದ ಅಗಸ್ತ್ಯ ಅವಳ ಕೈ ಹಿಡಿದು ಸೀನ್ ಕ್ರಿಯೇಟ್ ಮಾಡದೆ ನಾರ್ಮಲ್ ಆಗಿದ್ದರೆ ಚಂದ ಎಂದವನು ಅವನು ನಡೆಯೋ ಸಮಕ್ಕೆ ಅವಳನ್ನು ಕರ್ಕೊಂಡು ಹೋಗ್ತಾನೆ. 6 ಅಡಿ ಕಟೌಟು ದಾಬ್ಕಾಲಾಕಿ ನಡೆದ್ರೆ ಇಂದು ಅವನಿಗಿಂತ ತುಸು ಎತ್ತರದಲ್ಲಿ ಕಡಿಮೆ ಇದ್ದಿದ್ರಿಂದ ಅವನ ಸ್ಪೀಡ್ಗೆ ಇವಳು ತುಸು ವೇಗದ ನಡುಗೆಲ್ಲೇ ಹೋಗಬೇಕಾಯ್ತು. ಕೈ ಹಿಡಿದು ಸೀದಾ ಒಳಗೆ ಕರ್ಕೊಂಡು ಹೋದವನು ಅಲ್ಲೇ ಹಾಲ್ನಲ್ಲಿ ಕೂತಿದ್ದ ಮನೆಯವರನ್ನು ನೋಡಿ ಇಂದು ಕೈ ಬಿಟ್ಟು ಸೀದಾ ರೂಮ್ಗೆ ಹೋಗಿದ್ದ. ಇಂದು ಅಷ್ಟು ಈಸಿಯಾಗಿ ಅಗಸ್ತ್ಯನ ಥರ ನೋಡಿದ್ರೂ ನೋಡಿದ ರೀತಿ ಹೋಗೋಕ್ಕೆ ಆಗ್ತಿರ್ಲಿಲ್ಲ. ಅದಕ್ಕೆ ಮನೆಯವರನ್ನು ನೋಡಿ ಮಾತಾಡ್ಸಿದ್ಲು. ಸ್ವರ್ಣ ಅವರು ನಗುತ್ತಾ, ಹೇಗಿದೆ?
ಹೊಸ ಊರು, ನಿನ್ನ ಫ್ರೆಂಡ್ನೂ ಕರಿಬೇಕಿತ್ತು ಮನೆಗೆ ಎಂದರು. ಅಗಸ್ತ್ಯ ಇನ್ನೇನು ತನ್ನ ರೂಮ್ ಡೋರ್ ತೆಗಿಬೇಕು, ಅಷ್ಟೊತ್ತಿಗೆ ಸ್ವರ್ಣ ಅವರ ಮಾತು ಕೇಳಿ ಏನು ಉತ್ತರ ಕೊಡ್ತಾಳೆ ಅನ್ನೋ ಥರ ಡೋರ್ ತೆಗೆದೇ ಅಲ್ಲೇ ಹೊರಗೆ ನಿಲ್ತಾನೆ. ಇಂದು ಸ್ವರ್ಣ ಅವರು ಎಲ್ಲರ ಎದುರು ಹಾಗಂದಿದ್ದು ತುಸು ಮುಜುಗರದಲ್ಲೇ ಒಮ್ಮೆ ಮೇಲೆ ನೋಡಿದ್ರೆ ಅವಳ ಗ್ರಾಚಾರಕ್ಕೆ ಅಗಸ್ತ್ಯ ಅಲ್ಲೇ ಡೋರ್ ಬಳಿ ನಿಂತಿರೋದು ನೋಡಿ ಜೀವ ಬಾಯಿಗೆ ಬಂದಿತ್ತು. ಸ್ವಲ್ಪ ಧೈರ್ಯ ಮಾಡಿದ ಇಂದು ತುಸು ಮೆಲ್ಲಗೆ, ಬೇಡ ಅಮ್ಮ, ಅವಳು ಹೋದ್ಲು ಎಂದಳು. ಫೇಕ್ ನಗು ತನ್ನ ಮುಖದ ಮೇಲೆ ಹೊತ್ತು. ಅಗಸ್ತ್ಯ ಅವಳು ಸುಳ್ಳು ಹೇಳಿದ್ದು ನೋಡಿ ಒಮ್ಮೆ ಅವಳ ಕಡೆ ಗುರಾಯಿಸಿ ರೂಮ್ ಡೋರ್ ತೆಗೆದು ಡಬಾರ್ ಎಂದು ಜೋರಾಗಿ ಹಾಕಿದ್ದ. ಇಂದು ಒಮ್ಮೆ ಬೆಚ್ಚಿ ಮನದಲ್ಲಿ ಇನ್ನೇನು ಕಾದಿದ್ಯಪ್ಪ ದೇವ್ರೇ ಎಂದುಕೊಂಡೆ ಸ್ವಲ್ಪ ಸಮಯ ಅಲ್ಲೇ ಸ್ವರ್ಣ ಅವರ ಪಕ್ಕ ಕೂತು ನೀರು ಕುಡಿದ್ಲು. ದೀಪಾಲಿ ಇಂದುನ ನೋಡಿ ಕಣ್ಣು ತೆರೆಸಿ ಉಡಾಫೆನಲ್ಲೇ ಕೂರ್ತಾಳೆ. ಸ್ವರ್ಣ ಅವರು ಹೋಗಮ್ಮ ಫ್ರೆಶ್ ಆಗು ಎಂದರು. ಇಂದು ಯಾಕಾದರೂ ನಾನು ಅವರ ರೂಮ್ನಲ್ಲಿ ಇದ್ದೀನೋ, ಹೇಗಪ್ಪ ಅವ್ರನ್ನ ಫೇಸ್ ಮಾಡೋದು ಎಂದು ಯೋಚಿಸುತ್ತಿದ್ದವಳ ಕಿವಿಗೆ ಗುಯ್ ಅನ್ನುವಂತೆ ಇಂದು ಎನ್ನುವ ಅಗಸ್ತ್ಯನ ಕೂಗು ಕೇಳಿದ್ದೇ ತಡ. ಹುಡುಗಿ ಕೂತಲ್ಲೇ ಬೆಚ್ಚಿದ್ಲು. ಅವಳು ಬೆಚ್ಚಿದ್ದು ನೋಡಿದ ಸ್ವರ್ಣ ಮತ್ತೆ ಅಲ್ಲಿ ಕೂತಿದ್ದವರೆಲ್ಲ ಅದನ್ನು ನೋಟಿಸ್ ಮಾಡಿದ್ರು. ದೀಪಕ್, ಮಾವ ಇವನಿಗೆ ಸ್ವಲ್ಪ ನಿಧಾನಕ್ಕೆ ಕೂಗೋ ಕೇಳಿ, ಪಾಪ ಹುಡುಗಿ ಹೆದ್ರೆ ಬಿಡ್ತು ಎಂದ ಕಾಳಜಿಲಿ. ದೀಪಾಲಿ, ದೀಪ್ ಅವನ ವಾಯ್ಸ್ ಇರೋದೇ ಹೀಗೆ, ಆ ಟೋನ್ನ ಚೇಂಜ್ ಮಾಡೋಕ್ಕಾಗಲ್ಲ, ನಿನ್ನ ವಾಯ್ಸ್ ಚೇಂಜ್ ಮಾಡ್ತೀಯಾ ಎಂದಳು ಪ್ರಶ್ನೆ ಮಾಡೋ ಥರ. ದೀಪಕ್ ತಲೆ ಕೊಡವಿ, ದೀಪಾ ಕರೆಯೋದ್ರಲ್ಲಿ ಒಂದು ನಯ ನಾಜೂಕ್ ಅನ್ನೋದು ಇರುತ್ತೆ ಎಂದವನು ಎದ್ದು ಅಲ್ಲಿಂದ ಹೋಗ್ತಾನೆ. ದೀಪಾಲಿ ಕೋಪ ಮಾಡ್ಕೊಂಡಿರೋದು ನೋಡಿದ ಶಂಕರ್, ದೀಪಾ ಎಂದು ಮಾತು ಮುಂದುವರಿಸದಂತೆ ತಡೆದು, ಇಂದು ನೀನು ಹೋಗಮ್ಮ ಫ್ರೆಶ್ ಆಗು, ಅಗಸ್ತ್ಯ ಬಂದ ತಕ್ಷಣ ನಿನ್ನ ಪಿಕ್ ಮಾಡೋಕ್ಕೆ ಬಂದಿರೋದು, ಮೇ ಬಿ ಕಾಫಿ ಏನೋ ಬೇಕಿರುತ್ತೆ ಎಂದರು. ಇಂದು ಹ್ಞೂ ಎನ್ನುವಂತೆ ತಲೆ ಆಡಿಸಿ ಬೇಗ ಬೇಗ ಮೆಟ್ಟಿಲು ಹತ್ತಿದ್ರು. ರೂಮ್ ಡೋರ್ ತೆಗೆಯೋಕೆ ಕೈ ತುಸು ನಡಗಿತ್ತು. ಆದರೂ ತನ್ನನ್ನು ತಾನು ಸಾವರಿಸ್ಕೊಂಡು ಡೋರ್ ಮೆಲ್ಲಗೆ ಓಪನ್ ಮಾಡಿದ್ಲು. ಅಗಸ್ತ್ಯ ಫ್ರೆಶ್ ಆಗಿ ಟವಲ್ ಸುತ್ತಿ ಬರೀ ಮೈಯಲ್ಲಿ ಕನ್ನಡಿ ಮುಂದೆ ನಿಂತು ಕೂದಲು ಬಾಚುತ್ತಿದ್ದ. ಇಂದು 2 ನಿಮಿಷ ತಲೆ ತಗ್ಸೇ ನಿಂತೆ ಇದ್ಲು. ಅಗಸ್ತ್ಯ ಕೂಡ ಕನ್ನಡಿಲಿ ಅವಳನ್ನೇ ನೋಡುತ್ತಾ ತಲೆ ಬಾಚ್ಕೊಳ್ತಿದ್ದ. ಅವಳು ಒಂದಿಂಚು ಹಲಗಾಡದೆ ನಿಂತಿದ್ಲು. ಅವನು ಅದೆಷ್ಟೊತ್ತು ಹೀಗೆ ಇರ್ತಾಳೋ ನೋಡೋಣ ಎಂದವನು ಕನ್ನಡಿ ಮುಂದೆನೇ ಹಾಗೆ ನೋಡುತ್ತಾ ನಿಂತ. ಅವನು ಕೂಡ 3 ನಿಮಿಷಕ್ಕೆ ಇಂದು ತಲೆ ಎತ್ತಿ ಅವನ ಕಡೆ ನೋಡಿದ್ರೆ ಅವನು ಹುಬ್ಬು ಕಂಟಿಕಿ ಇವಳನ್ನೇ ಕನ್ನಡಿಲಿ ನೋಡೋದು ನೋಡಿ ಇಂದು ಗಟ್ಟಿಯಾಗಿ ಕಣ್ಮುಚ್ಚಿ ಕರೆದ್ರ ಎಂದಳು ಮೆಲ್ಲಗೆ. ಅಗಸ್ತ್ಯ ಹಿಂದೆ ತಿರುಗಿ ಸೊಂಟದ ಮೇಲೆ ಕೈ ಇಟ್ಟು ಹೀಗೆ ಎಷ್ಟೊತ್ತು ನಿಂತಿರ್ತೀಯಾ ಎಂದ. ಇಂದು ಅದು ನಾನು ಫ್ರೆಶ್ ಆಗಿ ಬರ್ತೀನಿ ಎಂದವಳು ತರಾತುರಿನಲ್ಲಿ ರೋಬೋಟ್ ಥರ ಕಬೋರ್ಡ್ ತೆಗೆದು ಬಟ್ಟೆ ತಗೊಂಡು ವಾಶ್ರೂಮ್ ಹೊಕ್ಕಿದ ಮೇಲೇನೆ ಜೋರಾದ ಉಸಿರು ಬಿಟ್ಟಿತ್ತು ಇಂದು. ಅಗಸ್ತ್ಯನ ತುಟಿಲಿ ಸಣ್ಣ ನಗು ಇತ್ತು ಅವಳಾಗೆ ರೋಬೋಟ್ ಥರ ಹೋಗಿದ್ದು ನೋಡಿ. ಬಟ್ಟೆ ಹಾಕೊಳ್ಳೋಕ್ಕೆ ಹೋದವನ ಕಣ್ಣಿಗೆ ಬಿದ್ದಿದ್ದು ಅವಳ ಬ್ಯಾಗ್. ಅಗಸ್ತ್ಯ ಏನೋ ಯೋಚಿಸಿ ಒಮ್ಮೆ ನೋಡೋಣ ಎಂದುಕೊಂಡ್ರೆ ಅದು ಲಾಕಿಂಗ್ ಬ್ಯಾಗ್. ಅದನ್ನು ಅವಳ ಫಿಂಗರ್ ಟಚ್ ಕೊಟ್ರೇನೆ ಓಪನ್ ಆಗೋದು. ಅದನ್ನು ನೋಡಿದ ಅಗಸ್ತ್ಯ, ಓ ತುಂಬ ಹೈಟೆಕ್ ಇದ್ದಾಳೆ ಇವಳು, ಇವ್ರ ಅಣ್ಣ ಹೇಳಿದ್ರು ಇವಳು ಮಾಡ್ತಿದ್ದಿದ್ದು ಕಂಪ್ಯೂಟರ್ ಕಲಿಸಿಕೊಡೋ ಕೆಲಸ ಅಂತ, ಆದರೂ ಅಷ್ಟು ಕಾಸ್ಟ್ಲಿ ಫೋನ್, ಇಷ್ಟು ಕಾಸ್ಟ್ಲಿ ಬ್ಯಾಗ್ ನೋಡಿದ್ರೆ ಇವ್ರಣ್ಣ ನಮ್ಮ ಬಳಿ ನಾವು ಬಡವರು ಅಂತ ಹೇಳ್ಕೊಂಡಿದ್ದು ಸುಳ್ಳ
ಎಂದು ಯೋಚಿಸಿ ಮನೆ, ಕಾಲೇಜ್, ಹಾಸ್ಟೆಲ್ ಬಿಟ್ಟು ಬೇರೆ ಪ್ರಪಂಚ ಗೊತ್ತಿರದ
ಹುಡುಗಿ ಇಷ್ಟು ಕಾಸ್ಟ್ಲಿ ಥಿಂಗ್ಸ್ ಯೂಸ್ ಮಾಡ್ತಾಳ ಎಂದು ಯೋಚಿಸ್ತಾ, ಆದರೂ ಶುಭ ಕೂಡ ಯಾವತ್ತೂ ಇಷ್ಟು ಕಾಸ್ಟ್ಲಿ ಬ್ಯಾಗ್ ಯೂಸ್ ಮಾಡ್ತಿರ್ಲಿಲ್ಲ. ಅವಳದ್ದೇನಿದ್ರೂ ಕಾಸ್ಟ್ಲಿ ಮೇಕಪ್, ಸ್ಲಿಪ್ಪರ್ ಎಂದು ಯೋಚಿಸುತ್ತಾ ಅವಳ ಬ್ಯಾಗ್ ಹಾಗೆ ಇಟ್ಟು ಏನು ಗೊತ್ತಿರೋದ ಥರ ಬೆಡ್ ಮೇಲೆ ಕೂತು ಏನೋ ಮಾಡ್ತಿದ್ದ ಲ್ಯಾಪ್ಟಾಪ್ ಹಿಡಿದು.
ಅತ್ತ ಇಂದುಗೆ ಮೈ ಮೇಲೆ ಹದವಾದ ನೀರು ಬೀಳ್ತಿದ್ರೆ ಅವಳ ಮನಸ್ಸಿನ ಟೆನ್ಷನ್ ಎಲ್ಲ ಆ ನೀರಲ್ಲಿ ಹರಿದು ಹೋಗುತ್ತಿದೆ ಅನ್ನಿಸ್ತಿತ್ತು. ಸ್ನಾನ ಮಾಡಿ ಫ್ರೆಶ್ ಮೂಡ್ನಲ್ಲೇ ಹೊರಗೆ ಬಂದ್ಲು. ಹಾಗೆ ಅಗಸ್ತ್ಯ ಕೇಳಿದ್ರೆ ಏನು ಹೇಳಬೇಕು ಅಂತಾನೂ ಯೋಚಿಸಿದ್ಲು. ಹೊರಗೆ ಬಂದ ಹುಡುಗಿ ಮುಖ ಆ ಬಿಸಿ ನೀರಿಗೂ ಅವಳ ಮೈ ಬಣ್ಣಕ್ಕೂ ಸಂಜೆ ಸೂರ್ಯನ ಬೆಳಕಲ್ಲಿ ತುಸು ಹೆಚ್ಚು ಅಂದಗಾತಿಯಾಗಿದ್ಲು. ಹೊರಗೆ ಬಂದ ಇಂದು ಕಿರುಗಣ್ಣಲ್ಲಿ ಅಗಸ್ತ್ಯನ ನೋಡಿ ಅಲ್ಲೇ ಇದ್ದಾನೆ ಎಂದು ತಿಳಿದು ಸೀದಾ ಬಾಲ್ಕನಿಗೆ ಹೋಗಿದ್ಲು. ಅವಳ ತಲೆ ಕೂದಲ ನೀರು ಅವಳ ಬೆನ್ನನ್ನು ಸೋಕಿ ಕೆಳಗಿಳಿತಿತ್ತು. ಅಗಸ್ತ್ಯ ಒಮ್ಮೆ ಅವಳ ಕಡೆ ನೋಡಿದವನಿಗೆ ಅದೇನನಿಸಿತೋ ಲ್ಯಾಪ್ಟಾಪ್ ಮೇಲೆ ದೃಷ್ಟಿ ಬದಲಿಸಿ ಅವಳ ಮೇಲೆ ನೆಟ್ಟ. ಇಂದು ತನ್ನ ಕೂದಲು ಹಾರಿಸಿಕೊಳ್ಳಕ್ಕೆ ಆ ಕಡೆ ಈ ಕಡೆ ಕೂದಲು ಹರಿದಾಡಿಸುತ್ತಿದ್ರೆ ಅಗಸ್ತ್ಯ ಅವಳ ಕೂದಲಿಂದ ಬೀಳುತ್ತಿದ್ದ ನೀರು ಅವನ ಮುಖಕ್ಕೆ ಸಿಡಿತು ಎನ್ನುವಂತೆ ಮುಖ ತಿರುಗಿಸ್ದ. ಆದರೆ ಇದನ್ನು ಯಾವುದನ್ನು ಅರಿಯದ ಇಂದು ಕೂದಲು ಒರೆಸುತ್ತಾ ಯಾವುದೋ ಆಲೋಚನೆಯಲ್ಲಿ ಕಳೆದೋಗಿದ್ಲು. ಅಗಸ್ತ್ಯ ಲ್ಯಾಪ್ಟಾಪ್ ಕ್ಲೋಸ್ ಮಾಡಿ ಸೀದಾ ಬಂದು ಇಂದು ಹಿಂದೆ ನಿಂತ. ಅವಳಿಗೆ ಅಗಸ್ತ್ಯ ಹಿಂದೆ ನಿಂತಿದ್ದಾನೆ ಅನ್ನೋದು ಗೊತ್ತಾಗದ ರೀತಿ ಅಷ್ಟು ಮೈ ಮರೆತು ಯೋಚನೆಯಲ್ಲಿ ಮುಳುಗಿದ್ಲು. ಅಗಸ್ತ್ಯ ಒಮ್ಮೆ ಕೆಮ್ಮಿದ ಶಬ್ದಕ್ಕೆ ಹುಡುಗಿ ಹಿಂದೆ ತಿರುಗಿದ್ಲು. ಕತೆ ಮುಂದುವರಿಯುವುದು. Thank you for watching.